ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಶೇಷ ವಿಡಿಯೋದಲ್ಲಿ ಭಾರತದಲ್ಲಿ ಎಲ್ಲರಿಗೂ ಪರಿಚಿತನಾಗಿರುವ ರಾಜ್ಯ ನಾಯಕನ ಬಗ್ಗೆ ಚರ್ಚಿಸೋಣ. ಯಾರು ಗೊತ್ತಾ? ಭಾರತದ ಅತ್ಯಂತ ದೀರ್ಘಕಾಲ ಸೇವೆ ಸಲ್ಲಿಸಿದ ಮುಖ್ಯಮಂತ್ರಿ ಪವನ್ ಕುಮಾರ್ ಚಾಮ್ಲಿಂಗ್. ಇಪ್ಪತ್ನಾಲ್ಕು ವರ್ಷ ನೂರ ಅರವತ್ತೈದು ದಿನಗಳ ಕಾಲ ಸಿಕ್ಕಿಂ ಮುಖ್ಯಮಂತ್ರಿ ಆಗಿದ್ದ ಈ ಮಹಾನಾಯಕನ ಜೀವನ, ರಾಜಕೀಯ ಪ್ರಯಾಣ ಮತ್ತು ಸಾಧನೆಗಳ ಬಗ್ಗೆ ವಿವರವಾಗಿ ತಿಳಿಯೋಣ. ಪವನ್ ಕುಮಾರ್ ಚಾಮ್ಲಿಂಗ್ ಯಾರು? ಪವನ್ ಕುಮಾರ್ ಚಾಮ್ಲಿಂಗ್ ಒಂದು ಸಾವಿರದ ಒಂಬೈನೂರ ಐವತ್ತರ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಸಿಕ್ಕಿಂನ ಯಾಂಗ್ಯಾಂಗ್ ಎಂಬಲ್ಲಿ ಜನಿಸಿದರು. ಹಿರಿಯ ರಾಜಕಾರಣಿ, ಸಾಹಿತಿ ಹಾಗೂ ರಾಜ್ಯದ ಅಭಿವೃದ್ಧಿಗೆ ಪ್ರಮುಖ ಪಾತ್ರವಹಿಸಿದ ನಾಯಕನಾಗಿದ್ದರು. ಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟಿದ ಚಾಮ್ಲಿಂಗ್ ರಾಜಕೀಯಕ್ಕೆ ಪ್ರವೇಶಿಸುವ ಮೊದಲು ಬರಹಗಾರನಾಗಿ, ಕವಿಯಾಗಿ ಹೆಸರು ಮಾಡಿದ್ದಾರೆ. ಅವರ ಚಿಂತನೆಗಳು ಮತ್ತು ಕೃತಿಗಳು ಸಿಕ್ಕಿಂನ ಜನತೆಗೆ ಸ್ಫೂರ್ತಿದಾಯಕವಾಗಿದ್ದವು. ರಾಜಕೀಯಕ್ಕೆ ಪ್ರವೇಶ. ಚಾಮ್ಲಿಂಗ್ ಅವರ ರಾಜಕೀಯ ಪ್ರವಾಸ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಪ್ರಾರಂಭವಾಯಿತು. ಆರು ವರ್ಷಗಳ ನಂತರ ಒಂದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಅವರು ಸಿಕ್ಕಿಂ ಪರಿವರ್ತನ್ ಸಂಘ, ಸಿಕ್ಕಿಂ ಪ್ರಜಾತಂತ್ರ ಕಾಂಗ್ರೆಸ್ ಎಂಬ ಪಕ್ಷದಿಂದ ಶಾಸಕರಾಗಿ ಆಯ್ಕೆಯಾದರು. ಆದರೆ ಒಂದು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಅವರು ಸಿಕ್ಕಿಂ ಡೆಮೊಕ್ರಾಟಿಕ್ ಫ್ರಂಟ್ ಎಸ್ಡಿಎಫ್ ಪಕ್ಷವನ್ನು ಸ್ಥಾಪಿಸಿ ಒಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ರಾಜ್ಯದ ಮುಖ್ಯಮಂತ್ರಿಯಾಗಲು ಯಶಸ್ವಿಯಾದರು. ಆ ಬಳಿಕ ಚಾಮ್ಲಿಂಗ್ ಅವರು ನಿರಂತರವಾಗಿ ಐದು ಬಾರಿ ಚುನಾವಣೆಯಲ್ಲಿ ಗೆದ್ದು ಸಿಕ್ಕಿಂನ ಅಭಿವೃದ್ಧಿಗೆ ಹೊಸ ತಿರುವು ನೀಡಿದರು. ಇಪ್ಪತ್ನಾಲ್ಕು ವರ್ಷ ಸಿಎಂ ಏಕೆ ಜನಪ್ರಿಯ? ಇಪ್ಪತ್ನಾಲ್ಕು ವರ್ಷ ಸತತವಾಗಿ ರಾಜ್ಯದ ಮುಖ್ಯಮಂತ್ರಿಯಾಗಿರುವುದು ಸುಲಭದ ಮಾತಲ್ಲ. ಆದರೆ ಚಾಮ್ಲಿಂಗ್ ಅವರಿಗೆ ಇದು ಸಾಧ್ಯವಾಯಿತು, ಏಕೆಂದರೆ ಆರ್ಥಿಕ ಅಭಿವೃದ್ಧಿ. ಸಿಕ್ಕಿಂನ ಆರ್ಥಿಕತೆ ಹೆಚ್ಚಿಸಲು ಹಲವಾರು ಯೋಜನೆಗಳ ರೂಪಿಸಿದರು. ಪರಿಸರ ಸ್ನೇಹಿ ರಾಜ್ಯ. ಸಿಕ್ಕಿಂನನ್ನು ಭಾರತದ ಮೊದಲ ಪ್ಲಾಸ್ಟಿಕ್ ಮುಕ್ತ ರಾಜ್ಯವನ್ನಾಗಿ ಮಾಡಿದರು. ಸಮಾಜಮುಖಿ ಯೋಜನೆಗಳು. ಗ್ರಾಮೀಣ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಿದರು. ಕೃಷಿ ವಲಯ. ಸಿಕ್ಕಿಂನನ್ನು ನೂರು ಶೇಕಡ ಜೈವಿಕ ಕೃಷಿ ರಾಜ್ಯವನ್ನಾಗಿ ಪರಿವರ್ತಿಸಿದರು. ಇದು ಚಾಮ್ಲಿಂಗ್ ಅವರ ಸುದೀರ್ಘ ಆಡಳಿತ ಯಶಸ್ವಿಯಾಗಲು ಕಾರಣಗಳಾಗಿವೆ. ರಾಜಕೀಯ ಇಳಿವಳೆಯ ಆರಂಭ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಪ್ಪತ್ತೈದು ವರ್ಷ ಸಿಎಂ ಆಗಲು ಕೇವಲ ಒಂದು ವರ್ಷ ಬಾಕಿಯಿದ್ದಾಗ ಚಾಮ್ಲಿಂಗ್ ಅವರ ಪಕ್ಷ ಎಸ್ಡಿಎಫ್ಗೆ ಆಘಾತಕಾರಿ ಸೋಲು ಎದುರಾಯಿತು. ಸಿಕ್ಕಿಮ ಕ್ರಾಂತಿಕಾರಿ ಮೋರ್ಚಾ ಎಸ್ಕೆಎಂ ಪಕ್ಷದ ನಾಯಕ ಪ್ರೇಮ್ ಸಿಂಗ್ ತಾಮಾಂಗ್ ಅವರು ಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸಿದರು. ಇದರಿಂದ ಚಾಮ್ಲಿಂಗ್ ಅವರ ಭಾರತದ ಅತ್ಯಂತ ದೀರ್ಘಕಾಲ ಮುಖ್ಯಮಂತ್ರಿಯಾದ ದಾಖಲೆ ಇಪ್ಪತ್ನಾಲ್ಕು ವರ್ಷ ನೂರ ಅರವತ್ತೈದು ದಿನಗಳವರೆಗೆ ಸೀಮಿತವಾಯಿತು. ಇಂದು ಚಾಮ್ಲಿಂಗ್ ಸಕ್ರಿಯ ರಾಜಕಾರಣದಲ್ಲಿ ಕಡಿಮೆ ಕಾಣಿಸಿಕೊಂಡರೂ ಅವರು ಎಸ್ಡಿಎಫ್ ಪಕ್ಷದ ಮುಖ್ಯಸ್ಥರಾಗಿಯೇ ಇದ್ದಾರೆ. ಸಿಕ್ಕಿಂನ ರಾಜಕೀಯದಲ್ಲಿ ಅವರ ಪ್ರಭಾವ ಇನ್ನೂ ಕಡಿಮೆಯಾಗಿಲ್ಲ. ನೋಂದಿಸಲು ತಕ್ಕ ದಾಖಲೆ. ಭಾರತದ ಯಾವುದೇ ರಾಜ್ಯದಲ್ಲೂ ಐದು ಬಾರಿ ಸತತವಾಗಿ ಮುಖ್ಯಮಂತ್ರಿಯಾಗಿರುವ ಏಕೈಕ ನಾಯಕ. ಭಾರತದ ಅತ್ಯಂತ ದೀರ್ಘಕಾಲ ಸೇವೆ ಸಲ್ಲಿಸಿದ ಮುಖ್ಯಮಂತ್ರಿ ಎಂಬ ದಾಖಲೆ ಹೊಂದಿರುವ ರಾಜಕೀಯ ನಾಯಕ.
ಜೈವಿಕ ಕೃಷಿ ಹಾಗೂ ಪರಿಸರ ಜಾಗೃತಿಗೆ ಹೆಚ್ಚು ಒತ್ತು ನೀಡಿದ ಪ್ರಬುದ್ಧ ನಾಯಕ. ಹೀಗೆ ಪವನ್ ಕುಮಾರ್ ಚಾಮ್ಲಿಂಗ್ ಅವರು ಭಾರತದಲ್ಲಿ ದೀರ್ಘಕಾಲ ಸೇವೆ ಸಲ್ಲಿಸಿದ ಅದ್ಭುತ ನಾಯಕನಾಗಿ ಇತಿಹಾಸದಲ್ಲಿ ಸ್ಥಾನ ಪಡೆದಿದ್ದಾರೆ. ಸಿಕ್ಕಿಂನ ಜನತೆಗೆ ಮಾತ್ರವಲ್ಲ, ಇಡೀ ಭಾರತಕ್ಕೆ ಮಾದರಿಯಾದ ಆಡಳಿತ ನೀಡಿದ ಚಾಮ್ಲಿಂಗ್ ಅವರ ಸಾಧನೆ ಎಂದಿಗೂ ಮರೆಯಲು ಸಾಧ್ಯವಿಲ್ಲ. ನಿಮಗೆ ಈ ಮಾಹಿತಿ ಇಷ್ಟವಾಯಿತು ಎಂದರೆ ಲೈಕ್, ಶೇರ್, ಕಾಮೆಂಟ್ ಮಾಡ ಆಯೇ. ಮತ್ತಷ್ಟು ರೋಚಕ ಮಾಹಿತಿ ಪಡೆಯಲು ಸಬ್ಸ್ಕ್ರೈಬ್ ಮಾಡ ಆಯೇ. ನೋಡೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.